ಭಕ್ತರ ಕಷ್ಟ ಕಾರ್ಪಣ್ಯ ದೂರ ಮಾಡುವ ಹದ್ದಿನ ಕಲ್ಲು ರಾಯರ ತೋಟದ ಶ್ರೀ ಆಂಜನೇಯ ಸ್ವಾಮಿ ತಿಪಟೂರು ಸುದ್ದಿ ಕಲ್ಪತರು ನಾಡು. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹೊಸಹಳ್ಳಿ ರಂಗಾಪುರದ ಹದ್ದಿನ ಕಲ್ಲು ರಾಯರ ತೋಟದ ಶ್ರೀ ಆಂಜನೇಯ ಸ್ವಾಮಿಯು ಭಕ್ತರ ಕಷ್ಟ ಕಾರ್ಪಣ್ಯವನ್ನು ದೂರ ಮಾಡುವ ಸ್ವಾಮಿಯಾಗಿದ್ದು, ಅಕ್ಕಪಕ್ಕದ ಜಿಲ್ಲೆಯ ಹಾಗೂ ರಾಜ್ಯದ ಅನೇಕ ಭಾಗಗಳಿಂದ ಭಕ್ತರು ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆಯಲು ಆಗಮಿಸುತ್ತಾರೆ. 1989ರಲ್ಲಿ ಹೊಸಹಳ್ಳಿ ರಂಗಾಪುರದ ರಾಯರ ತೋಟದಲ್ಲಿ ಬೈರಶೆಟ್ಟರಿಗೆ ಈ ಸ್ಥಳದಲ್ಲಿ ನೆಲೆ ಕಾಣುವುದಾಗಿ ಶ್ರೀ ಆಂಜನೇಯ ಸ್ವಾಮಿಯವರು ಹೇಳಿದ್ದು, ಈ ಸ್ಥಳದಲ್ಲಿ ಬೆತ್ತ ತಂದು ಇಟ್ಟ ಮೇಲೆ ಶ್ರೀ ಆಂಜನೇಯ ಸ್ವಾಮಿ ಉದ್ಭವವಾಗಿದ್ದು, 1989ರಿಂದ 2000 ಇಸ್ವಿವರೆಗೂ ಈ ಸ್ಥಳದಲ್ಲಿ ಗುಡಿಸಲಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿಯವರ ಉದ್ಭವ ಮೂರ್ತಿಯ ಪೂಜೆ ನಡೆಯುತ್ತಲೇ ಇತ್ತು. ಭಕ್ತರು ಅನುಕೂಲವಾದ ಮೇಲೆ ಸ್ವಾಮಿ ಪೀಠ ಮಂಟಪ ಸ್ಥಾಪನೆಯಾಯಿತು. 2002ರಲ್ಲಿ ಪೀಠದಲ್ಲಿ ಬರಹ ಶುರುವಾಯಿತು. ಇಲ್ಲಿಗೆ ಬರುವ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಶ್ರೀ ಆಂಜನೇಯ ಸ್ವಾಮಿ ಪರಿಹರಿಸುತ್ತಿದ್ದು, ಕಲ್ಪತರು ನಾಡು ತಿಪಟೂರಿನಿಂದ ಶ್ರೀ ಕ್ಷೇತ್ರ 5 ಕಿಲೋಮೀಟರ್ ದೂರದಲ್ಲಿದ್ದು, ಪ್ರತಿ ಶನಿವಾರ ಭಕ್ತರಿಗೆ ಬರವಣಿಗೆ ಮೂಲಕ ಸ್ವಾಮಿಯವರ ಹೇಳಿಕೆ ಆಗಲಿದೆ. ಶನಿವಾರದಂದು ಭಕ್ತರಿಗೆ ಅನ್ನ ಸಂತರ್ಪಣೆ, ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಕೂಡ ಪೂಜ್ಯ ಶ್ರೀ ಗುರುವರ್ಯರ ಸಮ್ಮುಖದಲ್ಲಿ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆಯಲಿದೆ. ಸಂತಾನ ಸಮಸ್ಯೆ, ಕಂಕಣ ಭಾಗ್ಯ, ಗೃಹದೋಷ ತೊಂದರೆ ಇರುವವರು, ಜಮೀನು ವ್ಯಾಜ್ಯ, ಗೃಹ ಸಮಸ್ಯೆ ಇದ್ದರೆ ಶ್ರೀ ಆಂಜನೇಯ ಸ್ವಾಮಿಯವರು ಪರಿಹಾರ ತೋರಿಸಲಿದ್ದಾರೆ. ಶ್ರೀ ಕ್ಷೇತ್ರದಲ್ಲಿ ಸುದರ್ಶನ ಹೋಮ, ವಾಸ್ತು ಹೋಮ, ಸರ್ಪ ಸಂಸ್ಕಾರ ಹೋಮ ಕೂಡ ನಡೆಯಲಿದೆ. ನಂಬಿ ಬಂದ ಭಕ್ತರ ಯಾವುದೇ ಬಗೆಹರಿಯದ ಕಷ್ಟ ಕೂಡ ಶ್ರೀ ಆಂಜನೇಯ ಸ್ವಾಮಿ ಅವರ ಕೃಪಕಟಾಕ್ಷದಿಂದ ಮಂಜಿನಂತೆ ಕರಗಲಿದೆ ಎಂದು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಧರ್ಮದರ್ಶಿ ಮಂಜುನಾಥ್ ಹಾಗೂ ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತರ ಅಭಿಪ್ರಾಯವಾಗಿದೆ.
ತಾತವರು ಈ ಸನ್ನಿಧಾನ ತಗೊಂಡು ಈ ಜಾಗ ತಗೊಂಡಿದ್ದಾರೆ. ಈ ಜಾಗ ತಗೊಂಡು ಆದ ನಂತರ ಒಂದು 5ರಿಂದ 10 ವರ್ಷಕ್ಕೆ ಅವರಿಗೆ ಒಂಥರ ಕಾಡಕ್ಕೆ ಶುರುವಾಯಿತು. ಈ ಜಾಗ ತಗೊಂಡಾದ್ಮೇಲೆ ಅವರಿಗೆ ಕಾಡಕ್ಕೆ ಶುರುವಾಯಿತು. ನಂತರ ಅವ್ರೇನು ಮಾಡಿದರು, ಇದು ಯಾಕೆ ಹಿಂಗೆ ಆಗ್ತೈತಲ್ಲ ಅಂತ ಹೇಳಿ ನಮ್ಮ ಸ್ವಾಮಿ ಬೆಟ್ಟ ಮೂಲ ಸ್ಥಾನ ಬಂದು ಹದ್ದಿನ ಕಲ್ಲು. ಆ ಹದ್ದಿನ ಕಲ್ಲಿಗೆ ಹೋಗಿ ಅಲ್ಲಿ ವಿಚಾರಣೆ ನಡೆದಾಗ ನಾನು ಅಲ್ಲಿ ನೆಲೆಗಾಣ್ತಾ ಇದ್ದೀನಿ, ನಾನು ನೆಲೆಗಾಣ್ತೀನಿ ಅಂತ ಹೇಳಿರಂತೆ. ಆ ಹೇಳಿದಾಗ ಅಲ್ಲೆಲ್ಲ ಕೇಳ್ಕೊಂಡು ಬಂದು ಒಂದು ಬೆತ್ತ ತಗೊಂಬಂದ್ರಂತ ಅಲ್ಲಿಂದ. ಆ ಒಂದು ಬೆತ್ತವನ್ನು ಅಲ್ಲಿಂದ ಕೊಟ್ಟು ಕಳಿಸೋರು ಸ್ವಾಮಿಯವರು. ಆ ಬೆತ್ತ ತಂದು ಇಲ್ಲಿ ಇಟ್ಟ ನಂತರ ಅವರು ಉದ್ಭವ ಆದರು. ಆ ಉದ್ಭವ ಮೂರ್ತಿ ಕೆಳಗಡೆ ನಮ್ಮ ದೊಡ್ಡಪ್ಪರ ಜಮೀನಲ್ಲಿತ್ತು. ಅದನ್ನು ಅಲ್ಲಿ ಇದು ಮಾಡಿದ್ರು, ಬಂದು ಇಲ್ಲಿ ಸ್ಥಾಪನೆ ಆಯಿತು. ಆಮೇಲೆ ಒಂದು ಪೀಠ ಮಾಡಿದ್ರು, ಒಂದು ಗರ್ಭಗುಡಿ ಮಾಡಿ ಸ್ವಾಮಿಯವರು ಚಿಕ್ಕ ಪೀಠ ಮಾಡಿದ್ರು. ಆ ಪೀಠದಲ್ಲಿ ಬರವಣಿಗೆ ಆಗಕ್ಕೆ ಸ್ಟಾರ್ಟ್ ಆಯಿತು. 2002ರಿಂದ ಬರವಣಿಗೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಆ ಬರವಣಿಗೆ ಮೂಲಕ ಜನಗಳು ಕಷ್ಟನೆಲ್ಲ ಪರಿಹಾರ ಮಾಡೋಕ್ಕೆ ಶುರುವಾದರು. ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾ ಬಂತು. ಜನಗಳು ಇಲ್ಲಿ ಬಂದಾಗ ಯಾವುದೇ ಜನ ಬಂದರು, ಯಾವುದೇ ಕಷ್ಟ ಅಂತ ಬಂದರು ಅವ್ರ ಕಷ್ಟಗಳು ಪರಿಹಾರ ಆಗ್ತವೆ. ಅವ್ರದ್ದೇನೇ ಕಷ್ಟ ಇದ್ದರು, ಮಕ್ಕಳಿಲ್ಲದೆ ಮಕ್ಕಳು, ಮತ್ತು ವ್ಯವಹಾರದ ತೊಂದರೆಗಳು, ಮಾಟಗಳು, ಮಂತ್ರ, ಪೀಡೆ, ಪಿಶಾಚಿ ಏನೇ ಇದ್ರೂ ಅದನ್ನು ಹೋಗಲಾಡಿಸ್ತಾ ಇದ್ದಾರೆ. ಅಷ್ಟು ನೀಟಾಗಿ ಭಗವಂತ ಎಲ್ಲರ ಕಷ್ಟನೂ ಕಾಪಾಡ್ತಾ ಇದ್ದಾನೆ. ಜೈ ಶ್ರೀರಾಮ್.
ಒಂದು ಟೈಮ್ನಲ್ಲಿ ಹುಷಾರಿರಲಿಲ್ಲ. ಎಲ್ಲ ಆಸ್ಪತ್ರೆಗಳು ತೋರಿಸಿವು, ಎಲ್ಲ ತೋರಿಸಿವು, ಏನು ತೋರಿಸಿದ್ರು ಏನೂ ಹುಷಾರಾಗಿರಲಿಲ್ಲ. ನಾವು ಜೀವ ಉಳಿಸ್ಕೊಳ್ಳೋದೇ ಕಷ್ಟವಾಗೋಗಿತ್ತು. ಅವತ್ತಿನ ದಿವಸ ಇಲ್ಲಿ ಐತೆ ಅನ್ನೋದೇ ಗೊತ್ತಿರಲಿಲ್ಲ ನಮಗೆ. ಈ ಸ್ವಾಮಿ ಸನ್ನಿಧಿ ಐತೆ ಅನ್ನೋದೇ ಗೊತ್ತಿರಲಿಲ್ಲ. ಇಲ್ಲೇ ಪಕ್ಕದ ಹಳ್ಳಿಲಿ ನಾನು ಕೆಲಸ ಮಾಡ್ತಿದ್ರು ಇಲ್ಲಿ ಐತೆ ಅನ್ನೋದು ಯಾರೂ ಹೇಳಿರ್ಲಿಲ್ಲ, ಯಾರೂ ಗೊತ್ತಿರಲಿಲ್ಲ. ನಾವು ಇಲ್ಲೇ ಓಡಾಡಿದ್ರು ಇಲ್ಲಿ ಸನ್ನಿಧಾನ ಐತೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಒಂದು ಸತಿ ಏನಾಯ್ತು ಅಂದ್ರೆ ನಮ್ಮವರು ನಮ್ಮ ಸಂಬಂಧಿಕರು ಇಲ್ಲಿ ಕರ್ಕೊಂಬಂದರು. ಕರ್ಕೊಂಬಂದು ಇಲ್ಲಿ ಸ್ವಾಮಿ ಒಂದು ಸತಿ ಕೇಳ್ದಾದಾಗ ಪೀಠ ಹಿಡಿದು, ಇಲ್ಲಪ್ಪ ನೀನು ಇಲ್ಲಿ ಇರಬೇಕು, ನಾನು ಹೇಳ್ದಂಗೆ ನೀನು ನಡ್ಕೊಳಕ್ಕಾಗತ್ತಾ ಅಂತ ಕೇಳಿದ್ರು. ಆಯ್ತು ಕಣಪ್ಪ, ನನಗೆ ಬಂದಂಥ ಈ ಕಾಯಿಲೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದಾಗಿರ್ಬೋದು, ಈ ಬಾಧೆ ಬಂಧನಾಗಿರ್ಬೋದು, ನೀನು ಹೇಳ್ದಂಗೆ ನಾನು ನಡ್ಕೊಂತೀನಿ ಕಣಪ್ಪ ಅಂತ ಹೇಳೋ ಹೊತ್ತಿಗೆ ಅವರು 1.5 ತಿಂಗಳು ನನ್ನ ಇಲ್ಲಿರಕ್ಕೆ ಕೇಳಿದ್ರು. 1.5 ತಿಂಗಳಲ್ಲಿ ರೂಮಲ್ಲಿ ಇದ್ದೆ. ಮಳೆ ಅನ್ನಲಿಲ್ಲ, ಅನ್ನಲಿಲ್ಲ, ರಾತ್ರಿ ಅನ್ನಲಿಲ್ಲ, 60 ಅನ್ನಲಿಲ್ಲ, ಒಯ್ಯೋ ಮಳೆ ಒಳಗೆ ಅವ್ರು ಏನೇನು ಹೇಳಿದ್ರು ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾ ಬಂದರು. ಮಾಡ್ತಾ ಬಂದಾದಮೇಲೆ ದಿನ ದಿನ ಕಳ್ದಂಗೆ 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 ನನಗೆ ಈ ಕೈ ಕಾಲು ಉರಿ ಇವೆಲ್ಲ ನೋವುಗಳಿದ್ದಾವೆಲ್ಲ ಮಾಯ ಆಗ್ತಾ ಬಂದು, ಸ್ವಾಮಿ ಒಂದು ಫಲ ಕೊಟ್ಟಾದಾಗ ಅದು ಶರ್ಬತ್ ಮಾಡ್ಕೊಂಡು ಕುಡಿಯೋದೇ ಆಗಿರ್ಬೋದು, ಮೈಗೆ ಸರಿಕೆಣೋದೇ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು, ಇಲ್ಲ ಮನೆ ಒಳಗೆ ಯಾವುದೋ ನಾನಾ ಕಷ್ಟಗಳಾಗಿರ್ಬೋದು, ಅದನ್ನು ತಗೊಳಕ್ಕೆ ಇಟ್ಕೊಂಡಾದ್ಮೇಲೆ ನನಗೆ ಇರೋ ಕಾಯಿಲೆಗಳೆಲ್ಲ ಹೋಗ್ಬಿಟ್ಟು ಆರೋಗ್ಯ ಸ್ಥಿತಿ ಭಾರಿ ಚೆನ್ನಾಗಿ ಬಂತು. ಸ್ವಾಮಿ ಸೇವೆ ಮಾಡ್ತಾಯಿದ್ದೀನಿ, ಮುಂದಕ್ಕೂ ಮಾಡ್ತೀನಿ. ಬರೋ ಭಕ್ತಾದಿಗಳಿಗೆ ಕಷ್ಟ ಕಾರ್ಪಣ್ಯಗಳಿಗಿದ್ದು ಇದ್ರೂ ಸ್ವಾಮಿ ಪಾದಕ್ಕೆ ಬಂದು ಅವ್ರಿಗೆ ಶರಣಾಗಿ ಕಷ್ಟ ಕಾರ್ಪಣ್ಯಗಳಲ್ಲಿ ಹೇಳ್ಕೊಂಡ್ರೆ ಅವ್ರಿಗೆ ಸಂಪೂರ್ಣ ಆ ಭಗವಂತ ಅಭಯ ಆಶೀರ್ವಾದ ಕೊಟ್ಟು ಕಾಪಾಡ್ತಾನೆ.
ಅಲ್ಲೋಡು, ಇಲ್ಲಿ ಹೇಳು, ಮಾತಾಡು. ತಡಿ, ಮಾತಾಡಿ, ಶಾಂತ ಮಾತಾಡು.
ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ರಾಯರ ತೋಟ ಅಂತಕ್ಕಂಥ ಒಂದು ಕ್ಷೇತ್ರ ಇದು. ತಿಪಟೂರಿನಿಂದ ಇಲ್ಲಿ 4ರಿಂದ 5 ಕಿಲೋಮೀಟರ್ ಆಗ್ತಕ್ಕಂಥದ್ದು. ನಾವು ತಿಪಟೂರಿನಿಂದ ರಂಗಾಪುರಕ್ಕೆ ಬರ್ತಕ್ಕಂಥ ಒಂದು ಹೊಸಳ್ಳಿಯಿಂದ ಮುಂದೆ ಬಂದರೆ ಬಲಭಾಗದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಬಹಳ ವಿಶೇಷ. ಎಲ್ಲ ಸದ್ಭಕ್ತರು ಕೂಡ ತಮ್ಮ ಕಷ್ಟಗಳೇನಾದ್ರು ಇದ್ರೆ ಬಂದು ಸ್ವಾಮಿಯವರ ಒಂದು ಪ್ರೇರಣೆಗೊಳಗಾಗಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ, ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಮಿಯ ಸೇವೆಗೆ ತೊಡಕೊಳ್ಳಿ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ಶ್ರೀ ಏನು ನಾವು ಮುಂದಿನ ವಾರ 14 ಮತ್ತು 15ನೇ ತಾರೀಕಿನಂದು ಏನು ಸ್ವಾಮಿಯವರ ಕಾರ್ತಿಕೋತ್ಸವ ನಡೀತಾ ಇದೆಯೋ, ಈ ಒಂದು ಕಾರ್ತಿಕೋತ್ಸವಕ್ಕೆ ಸದ್ಭಕ್ತರೆಲ್ಲರೂ ಕೂಡ ಆಗಮಿಸಿ ಸ್ವಾಮಿಯವರ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ, ಮಾಧ್ಯಮ ಮಿತ್ರರನ್ನು ಬೇಡ್ಕೊಂತ ಇದೀವಿ, ಇದನ್ನು ಪ್ರಸಾರಪಡಿಸಿ ಸ್ವಾಮಿಯವರ ಅನುಗ್ರಹಕ್ಕೆ ಭಕ್ತರು ಆಗ್ಬೇಕು ಅಂತ ಹೇಳಿ ಬೇಡ್ಕೊಂತ ಇದ್ದೀವಿ. ಜೈ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.
ಮಂತ್ರಿಸ್ಕೊಡ್ತು ತಗೊಂಡೆ ಇದನ್ನ ಬಿಡಪ್ಪ ಅಲ್ಲಿಗೆ ಅಂತ. ಅವತ್ತಿನ ಬೆಳಿಗ್ಗೆನೆ ನೀರು ಮಾಮೂಲಿ ಸ್ಟಾರ್ಟ್ ಆಯಿತು. ಅವತ್ತಿಂದ ಈ ದೇವಸ್ಥಾನ ಕಟ್ಕೊಂತ ಇದ್ದೀನಿ. ಯಾವ ತೊಂದರೆನೂ ಇಲ್ಲ, ಏನೂ ಇಲ್ಲ, ಭಾರಿ ಅನುಕೂಲ ಆಗೈತೆ.
ಬರೋಕ್ಕೆ ಶುರು ಮಾಡ್ಕೊಂಡ್ವಿ. 2 ವರ್ಷ ಆಯಿತು ಬರೋದು. ಇಲ್ಲಿ ತಡೆ ಒಡೆಸ್ಕೊಂಡು ಹೋಗಿ ಆಮೇಲೆ ನಿಂಬೆಹಣ್ಣೆಲ್ಲ ನೀವ್ಸ್ಕೊಡ್ತು ಅವಳಿಗೆ, ತಡೆ ಹೊಡಿತು, ನೀರು ಹಾಕಿಸ್ತು, ಎಲ್ಲ ಮಾಡಿ ಆಮೇಲೆ ನೀವು ಹೋಗ್ರಿ, ನಿಮ್ಮ ಶತ್ರುಗಳು ಇನ್ಯಾರು ನಿಮ್ಗೆ ಇನ್ನು ಫೋನು ಮಾಡಲ್ಲ, ಇನ್ಯಾರು ನಿಮ್ಮ ಸುದ್ದಿಗೂ ಬರಲ್ಲ ಅಂತ ಹೇಳಿದ್ರು. ಅವಾಗ ಮನೆಗೆ ಹೋದ್ವಿ. ಇನ್ನು ಅವತ್ತಿಂದ ಇವತ್ತರೆಗೂ ಒಂದು ಫೋನ್ ಇಲ್ಲ. ಪ್ರತಿ ವಾರ ನಡ್ಕೊಂತಿರ್ತೀವಿ. ಒಂದು ವಾರ ಬರಲಿಲ್ಲ ಅಂದರೂ ಮನಸ್ಸು ತಳಮಳ ಅನಿಸ್ತಿರುತ್ತೆ. ದೇವ್ರು ಎಲ್ಲಿದ್ರು ದೇವರೇ ಹೋದ್ರಾಗುತ್ತೆ ತಗೋ ಅಂತಂತಾರೆ. ಆದರೂ ನಮ್ಗೆ ಇಲ್ಲಿ ಬರಲಿಲ್ಲ ಹೋಗ್ಲಿಲ್ಲ ಅನ್ನಿಸ್ತಿರುತ್ತೆ. ನಂಬಿಕೆ ಅನ್ನೋದು ಮುಖ್ಯ. ದೇವ್ರು ಇಲ್ಲಿ ಅವನೇ ಅಂತ ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ನಮ್ಮ ಕಷ್ಟನೆಲ್ಲ ಪರಿಹಾರ ಮಾಡಿ ಈಗ ನಾವು ಒಂಥರ ನೆಮ್ಮದಿ.
ಪೂಜೆಯನ್ನು ಮಾಡಿಸ್ಬೇಕು, ಯಾವ್ದಾದ್ರು ಗ್ರಹಶಂಕೆ ದೋಷವನ್ನು ಮಾಡಿಸ್ಬೇಕು ಅಥವಾ ಒಂದು ಹೋಮವನ್ನು ಮಾಡಿಸ್ಬೇಕು ಅಂತ ಹೊರಗಡೆ ಹೋದ್ರೆ ನಾವು 25,000ದಿಂದ 50,000 ರೂಪಾಯಿಗಳನ್ನ ಕಟ್ಟಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಸ್ವಾಮಿಯವರ ಅನುಗ್ರಹದೊಂದಿಗೆ ನಾವೇನ್ ಮಾಡಿದ್ವಿ, ಚಿಕ್ಕದಾಗಿ ಒಂದು ಹೋಮ ಮಂಟಪವನ್ನು ಕೂಡ ಮಂಜುನಾಥವರು ನಿರ್ಮಿಸಿ ಆ ಹೋಮವನ್ನು ಇಲ್ಲೇ ಮಾಡೋದಕ್ಕೆ ಪ್ರಾರಂಭ. ಪ್ರತಿ ಪೌರ್ಣಮಿಯಲ್ಲೂ ಕೂಡ ಶಿವಪಾರ್ವತಿ ಕಲ್ಯಾಣ ಹೋಮ, ಮತ್ತೆ ಸರ್ಪ ಸಂಸ್ಕಾರ ಹೋಮ, ಮತ್ತೆ ಸುದರ್ಶನ ಹೋಮ, ಗಣಪತಿ ಹೋಮ, ವಾಸ್ತುದೋಷ ಹೋಮ, ಈ ಎಲ್ಲಾ ಹೋಮಗಳನ್ನು ಕೂಡ ಇಲ್ಲೇ ಶೃಂಗೇರಿಯಿಂದ ಬರ್ತಕ್ಕಂಥ ಅರ್ಚಕರು ಮತ್ತೆ ಬೆಲಗೂರಿನಿಂದ ಬರ್ತಕ್ಕಂಥ ಅರ್ಚಕರನ್ನ ಸಂಪರ್ಕಿಸಿ ಅವರನ್ನು ಇಲ್ಲಿಗೆ ಕರೆಸಿಕೊಂಡು ಹೋಮಗಳನ್ನ ನಾವು ಕಮ್ಮಿ ಅಂದ್ರೆ ತುಂಬಾ ಕಡಿಮೆ ದರದಲ್ಲಿ ಅವರಿಗೆ ಸಮಸ್ಯೆಗಳು ಬಗೆಹರಲಿ ಅಂತೇಳಿ ಬೇಕಾದಂಥ ವಸ್ತುಗಳನ್ನೆಲ್ಲ ಒದಗಿಸಿಕೊಟ್ಟು ಹೋಮಗಳನ್ನ ಪ್ರಾರಂಭ ಮಾಡಿದೆವು.
ಇದು ಮುನಿಯಮ್ಮ ಇದ್ದಾರೆ, ಇಲ್ಲಿಗೆ ಬಂದಿದ್ದಾರಾ?
ಹೀಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳೀತಾ ಹೋಯಿತು.
ಮುನಿಯಮ್ಮಕ್ಕ ಇದ್ದಲ್ಲ, ಹಾಂ, ದುಡ್ಡು ಹಾಕಿದ್ದಾರೆ.
ಬಹಳ ವಿಶೇಷತೆ ಏನು ಅಂತಂದ್ರೆ ಪ್ರತಿ ಶನಿವಾರ ಇಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಪ್ರಾತಃ ಕಾಲ ಅಭಿಷೇಕ ಮುಗಿಸಿ, ಪಂಚಾಮೃತ ಅಭಿಷೇಕವನ್ನು ಮುಗಿಸಿ, ಮಂಗಳಾರತಿಯನ್ನು ಮುಗಿಸಿ ಸಂಜೆ ರಾತ್ರಿ 9 ಗಂಟೆವರೆಗೂ ಕೂಡ ನಿರಂತರ ದಾಸೋಹವನ್ನು ಭಕ್ತರಿಗೆ ಮಾಡ್ತಾ ಹೋಗ್ತಾ ಇದ್ದಾರೆ.
ಬಂದೈತೆ ಬಂದೈತೆ. ಇಲ್ಲ, ಸ್ಕ್ಯಾನರ್ ಕಳಿಸ್ಬೇಕು ನಾನು.
ಅಷ್ಟೇ ಅಲ್ಲ, ಸಂಜೆವರೆಗೂ ಕೂಡ ಇದ್ದು ಸ್ವಾಮಿಯ ಪೀಠವನ್ನು ಹಿಡಿದು ಬಂದಂತ ಭಕ್ತರ ಕಷ್ಟಗಳನ್ನು ಆಲಿಸಿ ಅವರಿಗೆ ಬರವಣಿಗೆ ಮೂಲಕ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ದಾರೆ.
60 800 ಹಾಕೋರು 260 ರೂಪಾಯಿ 4 ಗಂಟೆಗೆ ಹಾಕ್ತಾರೆ ಅಂತೆ. ಇನ್ನು 260 ರೂಪಾಯಿ ಹಾಕಬೇಕು, ಹಾಕ್ತಾರಂತೆ ಇವಾಗ.
ಪ್ರತಿ ವರ್ಷ ಕಾರ್ತಿಕೋತ್ಸವದಲ್ಲಿ ಏನಿದೆಯೋ ಕಡೆ ಕಾರ್ತಿಕದ ಶನಿವಾರದಂದು ಸ್ವಾಮಿಯವರ ಅದ್ದೂರಿ ರಥೋತ್ಸವ, ಅದ್ದೂರಿ ಜಾತ್ರಾ ಮಹೋತ್ಸವವನ್ನು ಶ್ರೀ ಪರದೇಶಿ ಕೇಂದ್ರ ಮಹಾಗುರುಗಳಾದಂಥ ಬುದ್ಧಿಯವರನ್ನ ಆಗಮನ ಮಾಡಿಕೊಂಡು, ನಮ್ಮ ಕ್ಷೇತ್ರ ದೇವರುಗಳಾದಂಥ ಕೆರಗೋಡಮ್ಮ ಮತ್ತೆ ಕರಿಯಮ್ಮ ದೇವಿಯವರನ್ನ ಆಗಮನ ಮಾಡಿಕೊಂಡು ಬೆಳಗ್ಗೆ ಎದ್ದು ಪ್ರಾತಃ ಕಾಲದ ಪೂಜೆಗಳನ್ನ ಪ್ರಾರಂಭ ಮಾಡಿ ಸಂಜೆ 101 ಎಡೆಯನ್ನ ಮಾಡ್ತಾ, ಮತ್ತೆ ಇನ್ನ ಗಂಗಾಸ್ಥಾನ 101 ಎಡೆಯನ್ನ ಮಾಡ್ತಾ, ಸಂಜೆ ಕೆಂಡ ಸ್ವಾಮಿಯವರ ಕೆಂಡೋತ್ಸವವನ್ನು ಮಾಡ್ತಾ, ರಾತ್ರಿ ಸಾವಿರಾರು ಭಕ್ತರಿಗೆ ಅನ್ನದಾಸೋಹವನ್ನು ಮಾಡ್ತಾ ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ.
ಹ್ಞೂ. ಯಾಕ ಯಾಕ ಏನಿಲ್ವಾ?
ಈ ಒಂದು ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೆ ಇಷ್ಟೆಲ್ಲ ಕಾರಣ ಅಂತಂದ್ರೆ ಸ್ವಾಮಿ ಅನುಗ್ರಹ. ಸ್ವಾಮಿ ಅನುಗ್ರಹದ ಮೇರೆಗೆ ಧರ್ಮದರ್ಶಿಗಳು ಮತ್ತೆ ಅವರ ತಮ್ಮರವರು ಮಾಡ್ತಕ್ಕಂಥ ಸೇವೆಯಿಂದ ಈ ದೇವಸ್ಥಾನ ಬಹಳ ಉನ್ನತ ಮಟ್ಟಕ್ಕೆ ಬೆಳೆದು ಇವತ್ತು ಸುತ್ತಮುತ್ತ ತಾಲೂಕುಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಮತ್ತೆ ರಾಜ್ಯಾದ್ಯಂತ ಇವತ್ತು ಭಕ್ತರು ಬರ್ತಾ ಇರ್ತಕ್ಕಂಥ ನಾವು ಕಾಣ್ತಾ ಹೋಗ್ತೀವಿ. ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಸಮಸ್ಯೆಗಳಿಗೆ ಪರಿಹಾರಗಳನ್ನ ನೋಡಿಕೊಂಡು ಬಹಳ ಭಕ್ತಿಯಿಂದ, ಭಕ್ತಿ ಭಾವದಿಂದ ಸ್ವಾಮಿಯನ್ನ ಪೂಜಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದು ಬಹಳ ವಿಶೇಷ. ಕೆಲ ಕಾರಣ ಅಂತಂದ್ರೆ ಶ್ರೀ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಒಂದು ಅವರ ಕೃಪಾ ಕಟಾಕ್ಷ.
ನಾಯಿಗಳು, ಪ್ರದಕ್ಷಿಣೆಗಳು, ಮೂಲ ಮಾಲೆಗಳು ಏನು ಮಾಡಿಕೊಟ್ರು ಪೂಜೆಗಳು ಆಗ್ತಿದ್ದಾವೆ.
ಎಲ್ಲ ಬಿಡಿಸಿ ವಿವರಗಳು ಹೇಳ್ಕೊಡ್ತೀನಿ. ನನ್ನ ಕೈಯಿಂದ ಪೂಜೆ ನಡೆಸಿ ತಗೊಂಬ. ಆಗುತ್ತೆ, ಒಪ್ಕೊಂಡವ್ರು ಬಿಡಿ, ಆಗುತ್ತೆ ಆಗುತ್ತೆ. ಬನ್ನಿ, ನಾನು ಇದನ್ನು ಗುಣ ಕೊಡ್ತೀನಿ. ನಾನು ಹೇಳಿದ ಪ್ರಕಾರದಲ್ಲಿ ನೀನು ನಡೆಯೋಕ್ಕಾಗುತ್ತೆ ಬಾಲಕಿ. 3 ಶನಿವಾರಗಳು 3 ತಡೆ ಮಾಡಿಸು, 3 ನೀರು ಹಾಕ್ಸ್ತೇನೆ. ಇಲ್ಲಿ 2 ತಡೆ ಐತೆ, 2 ನೀರು ಐತೆ. ಬರ್ತಿದ್ದೀವಿ ಬಾಲಕಿ ಶರೀರದಲ್ಲಿ. ಈಗ ಶರೀರದಲ್ಲಿ ಯಾವ ರೀತಿ ಐತೆ? ಈ ಬಂದು ಭಕ್ತರಿಗೆ ಹೇಳಿಕೆ ಆಗುತ್ತೆ, ಬರವಣಿಗೆ ಮೂಲಕ ಹೇಳಿಕೆ ಆಗುತ್ತೆ. ಮತ್ತು ಅವರವ್ರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾರೆ. ಪ್ರತಿ ಶನಿವಾರ ಅನ್ನ ಸಂತರ್ಪಣೆ ಇರುತ್ತೆ. ಅವರವರ ಕಷ್ಟಗಳು ಪರಿಹಾರಕ್ಕೋಸ್ಕರ ಅವರವರ ಅನುಸಾರವಾಗಿ ಹೋಮಗಳಾಗ್ತವೆ. ಆಮೇಲೆ ಪ್ರತಿ ದೀಪಾವಳಿಲಿ ಕಾರ್ತಿಕ ದೀಪೋತ್ಸವ ಇರುತ್ತೆ. 16,000 ಜನ ಸೇರುತ್ತೆ, ಆ ದೀಪೋತ್ಸವ ಆಗುತ್ತೆ. ಭಕ್ತಾದಿಗಳಿಗೆ ತುಂಬ ಅನುಕೂಲ ಆಗ್ತೈತೆ.
4 ದಿನ ಮನೇಲಿದ್ದರೆ 8 ದಿನ ಮುದ್ರಾ ಆಸ್ಪತ್ರೆಯಲ್ಲಿ ಇರ್ತಿದ್ವಿ. ಬರೀ ಡಿಲಿವರಿ ಆಗೋವರೆಗೂ ನಾವು ಮುದ್ರಾ ಆಸ್ಪತ್ರೆಯಲ್ಲಿ ಇರ್ತಿದ್ದೆ. ಏನು ಬರೀ ಗ್ಲುಕೋಸ್ ಇದಾಗೆ ಇದಾಗಿದ್ದಿದ್ದು. ಕಡೆಗೆ ಇಲ್ಲಿ ಬಂದಮೇಲೆ ನಮ್ಗೆ ಗೊತ್ತು, ಸ್ವಾಮಿ ತಗೊಂಡ್ಮೇಲೆ ನಮ್ಗೆ.
ಹೆಣ್ಮಗುನು ಗಂಡ ಮದುವೆಯಾಗಿ 6 ತಿಂಗಳಿಗೆ ಗಂಡ ಕರ್ಕೊಂಡೋಗಿರಲಿಲ್ಲ, ಬಿಟ್ಟಿದ್ರು. ಅಂತ ಒಂದು ಹೆಣ್ಮಗುನ ಇಲ್ಲಿ ನಾವು ಒಂದು ಸ್ವಾಮಿ ಕತೆ ಮಾಡ್ತೀವಿ ಶನಿಮಹಾತ್ಮನ. ಅವ್ರು ಅಳ್ತಾ ಹೇಳಿರು ನಮಗೆ ಮಗಳನ್ನ ಬಿಟ್ಟವ್ರೆ ಅಂತ. ಆಕೆನ ಕರ್ಕೊಂಬಂದು ನಾವು ಇಲ್ಲಿ ಪೂಜೆ ಮಾಡಿಸಿದಾಗ ಅದೇ ಅತ್ತೆ ಮಾವ ಎಲ್ಲ ಏನು ಅವ್ರನ್ನ ದೂಷಣೆ ಮಾಡಿ ಬಿಟ್ಟಿದ್ರು, ಬಂದು ಕರ್ಕೊಂಡೋಗಿ ಇವತ್ತು ಬಾಳಿಸ್ತಾ ಇದ್ದಾರೆ. ಆ ಮಗುವಿಗೆ 2 ಹೆಣ್ಣು ಮಕ್ಕಳಿದ್ದಾರೆ. ಅಂತ ಸಂಸಾರನೂ ಕೂಡಿದೆ. ಯಾವುದೇ ತೊಂದರೆ ಇದ್ರೂ ಕೂಡ ನಮ್ಮ ಕಷ್ಟವನ್ನು ಸ್ವಾಮಿನಲ್ಲಿ ಹೇಳ್ಕೊಂಡ್ರೆ ಖಂಡಿತ ಪರಿಹಾರ ಆಗುತ್ತೆ ಅಂತ ನಂಬಿಕೆ ನಮ್ಮಲ್ಲಿದೆ, ಆಗಿದೆ. ಇಷ್ಟೊಂದು ಸತ್ಯ. ಭಗವಂತನ ನಾವು ನಂಬಬೇಕಷ್ಟೇ. ನನ್ನ ಎಲ್ಲ ಕಣ್ಣು ವೈದ್ಯರು ಏನಿದ್ರೆ ಅವ್ರಿಗೆಲ್ಲರಿಗೂ ನಾನು ಸಂದರ್ಶನ ಕೊಟ್ಟು ಅವ್ರ ಹತ್ರ ಪರೀಕ್ಷೆ ಮಾಡಿದಂದ್ರು ಯಾವುದೇ ದೋಷ ಇಲ್ಲ, ನಿನ್ನ ಕಣ್ಣೇನೂ ಆಗಿಲ್ಲ ಅಂತಕ್ಕಂಥ ಒಂದು ರಿಪೋರ್ಟ್ ಕೊಟ್ಟರೆ ಹೊರತು ನನ್ನ ಕಣ್ಣು ಮಾತ್ರ ಕಾಣ್ತಿರಲಿಲ್ಲ. ಹಂಗಾಗಿ ಯಾರೋ ಒಬ್ಬ ಭಕ್ತರು ಇಲ್ಲಿಗೆ ನನ್ನ ಕರ್ಕೊಂಬಂದರು. 2010 ಜನವರಿ 2ನೇ ಶನಿವಾರ ದಿವಸ ನಾನು ಇಲ್ಲಿ ಬಂದಿರೋ ಮೊದಲನೇ ದಿವಸ ಅಂದು ಸ್ವಾಮಿಯನ್ನ ಪಟ್ಟಕ್ಕಿಡಿದು ಹೇಳಿಕೆ ಮಾಡಿದಾಗ ಏನಪ್ಪ ತೊಂದರೆ ಅಂತ ನಮಗೆ ವಿಚಾರ ಮಾಡ್ತು. ನನಗೆ ಈ ಥರ ಆಗೈತೆ ಕಣಪ್ಪ ಅಂತ ನಾನು ಹೇಳಿದಾಗ, ನನ್ನ ಸನ್ನಿಧಿಗೆ ನೀನು 3 ಶನಿವಾರ ಬಂದು ನನಗೆ ಪೂಜೆ ಸಲ್ಸಪ್ಪ, ನಿನಗೆ ಕಣ್ಣು ಕೊಡೋದು ಜವಾಬ್ದಾರಿ ನನಗಿರಲಿ ಅಂತ ಅಪ್ಪಣೆ ಮಾಡ್ತು. ಒಂದು ಫಲನ ಕೊಡ್ತು, ಮತ್ತೆ ಬರ್ಬೇಕಾದ್ರೆ ನೀನು ತಗೊಂಬ ಅಂತ. ಮತ್ತೆ 2ನೇ ವಾರಕ್ಕೆ ನಾನು ಬರೋದಕ್ಕಿಂತ ಮುಂಚೆನೆ ಶನಿವಾರ ನನಗೆ ಹೇಳಿರೋದ್ರಿಂದ 2010ರಲ್ಲಿ ಮತ್ತೆ ಮುಂದಿನ ಬುಧವಾರನೇ ನನಗೆ ಕಣ್ಣು ಕಾಣ್ತಿದೆ. ಇವತ್ತು ಹೇಗೆ ಕಾಣ್ತಿದ್ವು ಅದೇ ಥರ ಕಣ್ಣು ದೃಷ್ಟಿ ಬಂತು.
ಇಲ್ಲೇ ಸುಮಾರು ವರ್ಷದಿಂದ ಶಿವಕುಮಾರ್ ಸ್ವಾಮಿಗಳು, ರಂಗಾಪುರ ಮಠ ಸ್ವಾಮಿಗಳು ಎಲ್ಲ ಬರ್ತಾರೆ. ವರ್ಷ ವರ್ಷ ಬರ್ತಾರೆ. ಅವರು ಬರೋರು, ಅವರು 5-6 ವರ್ಷ ಬಂದಿದ್ದಾರೆ. ಬರೀ ಒಂದು ಚಿಕ್ಕ ಗುಡಿ ಇದ್ದಿದ್ದು ಇವತ್ತು ಅನ್ನದಾನ ಎಲ್ಲ ನಡೀತಿದೆ ಪ್ರತಿ ಶನಿವಾರ.
ಒಂದ್ಸಲ ಭಾರಿ ಕಷ್ಟ ಬಂತು. ಅದಕ್ಕೋಸ್ಕರ ದೇವಸ್ಥಾನ ಹತ್ರ ಬಂದು ಈ ದೇವ್ರ ಕೇಳೋಣ ಅಂತ ಬಂದಾಗ ಏನಾಯ್ತು, ದೇವ್ರು ಕೇಳ್ದು ಎಲ್ಲ ನಮ್ಮ ಪರಿಹಾರ ಆಯಿತು. ಆ ಪರಿಹಾರ ಆದಮೇಲೆ ಏನು ಮಾಡ್ದು ಸರ್, ಇಲ್ಲಿ ಮಜ್ಜಿಗೆ ತಂದಿದ್ರು, ಅಗನಹಳ್ಳಿ ರಾಜಣ್ಣ ತಂದಿದ್ರು.
ಒಂದು ಲೋಟ ಮಜ್ಜಿಗೆ ಕುಡಿದೆ ಸರ್, ಅಷ್ಟೇ, ಇನ್ನೇನಿಲ್ಲ. ಅದು ಕುಡಿದು ಆದಮೇಲೆ ನಮ್ಮ ಮನೆಗೆ ಎಷ್ಟು ಕಡಿದ್ರು ಮಜ್ಜಿಗೆ ಮೊಸರು ತುಪ್ಪ ಬೆಣ್ಣೆ ಬರಲೇ ಇಲ್ಲ ಸರ್. ನಾ ಇಲ್ಲಿ ಕೊಡ್ತೀನಿ ಅಂದಮೇಲೆ 5 ನಿಮಿಷಕ್ಕೋಸ್ಕರ ಬೆಣ್ಣೆ ಬಂತು ಆಗಲೇ. ಅವತ್ತಿಂದ ನಾನು ಕಂಟಿನ್ಯೂ ಶನಿವಾರ ಶನಿವಾರ ದೇವರ ಹತ್ರ ತಂದು ಮಜ್ಜಿಗೆ ತಂದು ಇಲ್ಲಿ ಭಕ್ತರಿಗೆ ಬಡಿಸಿ ಒಂದು ಗಂಟೆಯಲ್ಲ 2 ಗಂಟೆ ಇದ್ದು ಹೋಗ್ತೀನಿ ಸರ್. ಈ ಆಂಜನೇಯ ಹದ್ದಿನಕಲ್ ಆಂಜನೇಯ ಅಂತ ಇವ್ರು ಭಾಳ ಸತ್ಯವಾದವರು ಸರ್.
ಮದುವೆ ಆಗಿ 5 ವರ್ಷ ಆಯಿತು, ಪಾಪು ಆಗಿರಲಿಲ್ಲ. ಇಲ್ಲಿ ಬಂದಮೇಲೆ ಕೇಳಿದ್ದಕ್ಕೆ ದೇವರು ಹಿಂಗೆ ಹೋಮ ಮಾಡಿಸ್ಬೇಕು, ದೋಷ ಐತೆ ಅಂತ ಹೇಳಿದ್ದಕ್ಕೆ ಸರಿ ಹೋಮ ಮಾಡಿಸಿದ್ಮೇಲೆ ಹೋಮ ಮಾಡಿಸಿ ಒಂದು 3 ತಿಂಗಳಿಗೆ ಕನ್ಫರ್ಮ್ ಆಯಿತು. ಒಂದು ಪಾಪು ಅಲೆ 1 ವರ್ಷ ಅಲೆ 2 ವರ್ಷದಿಂದಲೂ ಬರ್ತಾ ಇದೀವಿ, ನಾವು ನಡ್ಕೊತಾ ಇದೀವಿ. ಒಳ್ಳೇದಾಗುತ್ತೆ, ಆಗೈತೆ, ಎಲ್ಲರೂ ಬನ್ನಿ.
ತೊಂದರೆಗೊಳಗಾಗಿ ನೊಂದು ಎಲ್ಲ ಕಡೆನೂ ಸುತ್ತಾಡಿ ಕೊನೆಗೆ ಈ ಸ್ವಾಮಿ ಸನ್ನಿಧಾನ ಬಂದ ಸಂದರ್ಭದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡಿರ್ತಕ್ಕಂಥದ್ದು ನಾವು ಸ್ವತಃ ಭಕ್ತರಿಂದಲೇ ಕೇಳಿರ್ತಕ್ಕಂಥ ಸತ್ಯತೆ ಹೆಚ್ಚು ಇದೆ ಇಲ್ಲಿ. ಏನಂತಂದ್ರೆ ಸಂತಾನ ಸಮಸ್ಯೆ ಇರ್ತಕ್ಕಂಥವ್ರು ಸಂತಾನ ಫಲವನ್ನು ಪಡ್ಕೊಂಡಿರ್ತಕ್ಕಂಥದ್ದು, ಕಂಕಣ ಭಾಗ್ಯ ಇಲ್ದಲೆ ಮದುವೆ ಇಲ್ದಲೆ ತಿರುಗಾಡ್ತಾ ಇದ್ದಂಥವ್ರು ಮದುವೆ ಭಾಗ್ಯವನ್ನು ಪಡ್ಕೊಂಡಿರ್ತಕ್ಕಂಥದ್ದು, ಗ್ರಹ ದೋಷದಿಂದ ನೊಂದು ಬೆಂದಾಗಿರ್ತಕ್ಕಂಥವ್ರು ಇಲ್ಲಿ ಬಂದು ಗ್ರಹ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಇವತ್ತು ಉತ್ತಮ ಜೀವನ ಸ್ಥಿತಿಯನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ಇಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ, ಮತ್ತೆ ಇನ್ನು ಮನೆಯ ಗೃಹ ದೋಷಗಳ ಸಮಸ್ಯೆಗೆ ಸಂಬಂಧಿಸಿದಂತೆ, ಇನ್ನು ಯಾವ್ದಾದ್ರು ಜಮೀನು ವ್ಯಾಜ್ಯ ಸಂಬಂಧಿಸಿದಂತೆ, ಅಥವಾ ಯಾವುದಾದ್ರೂ ಗ್ರಹ ಶಂಕೆ ಅಥವಾ ಮಾಟ ಮಂತ್ರಗಳು ಈ ಥರ ಏನಾರು ಆಗಿದ್ರೆ ಆ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಸ್ವಾಮಿ ಹತ್ರ ಬಂದು ಪರಿಹಾರ ಕೇಳಿದಂಥ ಸಂದರ್ಭದಲ್ಲಿ ಸ್ವಾಮಿಯವರು ಧರ್ಮದ ದಾರಿಯಲ್ಲಿದ್ದರೆ ಮಾತ್ರ ಅದಕ್ಕೆ ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟು ಧರ್ಮಾತ್ಮನಾಗಿ ಇವತ್ತು ಭಕ್ತರ ಕಷ್ಟ ನೋಡ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಈ ಒಂದು ಕ್ಷೇತ್ರದಲ್ಲಿ ಬಹಳ 89, ಈಗ ನಮ್ಮ ಧರ್ಮದರ್ಶಿಗಳು ಮಂಜಣ್ಣವರು ಹೇಳಿದ ಹಾಗೆ 1979 80ನೇ ಇಸ್ವಿಯಿಂದಲೇ ಈ ಜಾಗದ ಮಹಿಮೆ ಪ್ರಾರಂಭವಾಯಿತು. ಪೂರ್ವಿಕರಿಗೆ ಅದು ಒಂದು ಪೂರ್ವಾನುಗ್ರಹ ಆದಂಥ ಸಂದರ್ಭದಲ್ಲಿ ಯಡಿಯೂರು ಸಮೀಪದಲ್ಲಿರ್ತಕ್ಕಂಥ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಬೆಟ್ಟ ಅಂತಕ್ಕಂಥ ಸ್ಥಾನಕ್ಕೆ ಹೋಗಿ ಮೂಲ ಸ್ಥಾನದಲ್ಲಿ ಅಪ್ಪಣೆಯನ್ನು ಕೇಳಿದ್ರು. ಈ ಥರ ನಮ್ಗೆ ಆಗ್ತಾ ಇದೆ, ಏನಿದು ಸಮಸ್ಯೆ ಅಂತ ಕೇಳಿದಾಗ, ನಾನು ಸ್ವತಃ ಜಾಗಕ್ಕೆ ಬಂದಿದ್ದೀನಿ, ಆ ಜಾಗದಲ್ಲಿ ನೀವು ಪೂಜೆಯನ್ನು ಮಾಡಬೇಕು ಅಂತ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಇವರಿಗೆ ತುಂಬಾ ಕಷ್ಟ ಆಯ್ತದು ಪೂಜೆಯನ್ನು ಮಾಡೋದು. ಈಗ ನಾವು ಯಾವತ್ತೂ ಮಾಡದೇ ಇರೋರು ಹೇಗೆ ಪೂಜೆಯನ್ನು ಮಾಡೋದು ಅಂತಕ್ಕಂಥ ಒಂದು ಗೊಂದಲ ಬಂದಂಥ ಸಂದರ್ಭದಲ್ಲಿ ಕೊನೆಗೆ ಕುಟುಂಬದೆಲ್ಲರೂ ಕೂಡ ನಿರ್ಧಾರ ಮಾಡಿ ಒಂದು ಚಿಕ್ಕ ರೀತಿಯಲ್ಲಿ ಒಂದು ಮಂಟಪವನ್ನು ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ರು. ಆಗ ಇದ್ದಂಥ ಇಲ್ಲಿ ಸ್ಥಳೀಕರು ಏನು ಮಾಡಿದ್ರು, ಅದಕ್ಕೆ ಸಹಕಾರವನ್ನು ಕೊಟ್ಟರು. ಅದಾದ ನಂತರ ಏನು ಶಿವಶಂಕರ ಶೆಟ್ಟಿ ಇದ್ರು, ಅವರು ಪೂಜೆಯನ್ನು ಮಾಡ್ತಾ ಇದ್ರು. ಸಾವಿನ ದೊಡ್ಡ ಮಗನಾದಂಥ ಮಂಜಣ್ಣನವರು ಮತ್ತೆ ಚಿಕ್ಕ ಮಗನಾದಂಥ ರಂಗಸ್ವಾಮಿಯವರು ಚಿಕ್ಕವರಾಗಿದ್ದಾಗ ಇನ್ನು ವ್ಯಾಪಾರವನ್ನು ತೊಡಗ್ತಾ ಇದ್ರು. ಆದರೂ ಕೂಡ ಸಮಯವನ್ನು ಹೊಂದಿಸ್ಕೊಂಡು ಬೆಳಗ್ಗೆ ಸಂಜೆ ಪೂಜೆಯನ್ನು ಮಾಡ್ತಾ ಹೋದ್ರು. ದಿನೇ ದಿನೇ ಈ ಒಂದು ಸತ್ಯ ಅಂತಕ್ಕಂಥದ್ದು ಈ ಜಾಗದಲ್ಲಿ ಹೊರಹೊಮ್ಮೋದಕ್ಕೆ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಕರ ಸಹಾಯವನ್ನು ಪಡ್ಕೊಂಡು ಒಂದು ಚಿಕ್ಕ ಮಂಟಪವನ್ನು ಮಾಡಿ ಸ್ವಾಮಿಯ ಫೋಟೋವನ್ನ ಬೆತ್ತದ ಬಳಿ ಇಟ್ಟು ಪೂಜೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಸ್ವಾಮಿಯ ಒಂದು ಪ್ರತಿರೂಪ ಅಂತಕ್ಕಂಥದ್ದು ಇಲ್ಲಿ ಸಂಚಾರ ಮಾಡೋದಕ್ಕೆ ಪ್ರಾರಂಭವಾಗಿ ಇವರ ಕನಸಿನಲ್ಲಿ ಬಂದು ಅದನ್ನ ಗೋಚರಿಸ್ತಾ ಬಂತು. ತದನಂತರ ಏನ್ ಮಾಡಿದ್ರು, ಅದನ್ನ ಅರಿವನ್ನು ಮಾಡಿಕೊಂಡು ಆ ಸ್ವಾಮಿ ಕೊಡ್ತಕ್ಕಂಥ ಜ್ಞಾನಕ್ಕೆ ಅನುಗುಣವಾಗಿ ಒಂದು ಚಿಕ್ಕ ಪೀಠವನ್ನು ಮಾಡಿಕೊಂಡು ಆ ಪೀಠದಲ್ಲಿ ಬರವಣಿಗೆಯನ್ನು ಪ್ರಾರಂಭ ಮಾಡಿದ್ರು. ಪೀಠದಲ್ಲಿ ಬರವಣಿಗೆ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಇವ್ರಿಗೂ ಅದರಲ್ಲೂ ಅವಾಗಲೂ ಅಷ್ಟು ಅನುಭವ ಇಲ್ಲ, ಆದ್ರೂ ಅನುಭವ ಇಲ್ದಿದ್ರೂ ಕೂಡ ಆ ಸ್ವಾಮಿ ತೋರಿಸ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಡೆಯೋದರ ಮೂಲಕ ಅವರು ಸ್ವಾಮಿಯವರು ಯಾವ್ಯಾವ ರೀತಿ ದಾರಿಯನ್ನು ತೋರಿಸ್ತಾರೆ ಅದನ್ನು ಮಾಡ್ತಾ ಹೋದ ಸಂದರ್ಭದಲ್ಲಿ ಭಕ್ತರ ಸಂಖ್ಯೆ ದಿನೇ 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 ಹೆಚ್ಚಾಗ್ತಾ ಹೋಯ್ತು. ಭಕ್ತರ ಸಂಖ್ಯೆ ಹೆಚ್ಚಾದಂಥ ಸಂದರ್ಭದಲ್ಲಿ ಸ್ವತಃ ಮಂಜಣ್ಣನವರು ಈ ಜಾಗವನ್ನು ಹೀಗೆ ಬಿಡಬಾರ್ದು, ಇದು ಒಂದು ಧರ್ಮ ಕ್ಷೇತ್ರವಾಗಬೇಕು, ಆ ಸ್ವಾಮಿಯವರು ತೋರಿಸ್ತಕ್ಕಂಥ ದಾರಿಯಲ್ಲಿ ನಡೆಯೋದಕ್ಕೆ ಪ್ರಾರಂಭವಾದರು. ಹಂತ ಹಂತವಾಗಿ ಹಂತ ಹಂತವಾಗಿ ಚಿಕ್ಕ ಗುಡಿಸಲಾಗಿದ್ದಂಥ ದೇವಸ್ಥಾನ ಒಂದು ಮಂಟಪವಾಯಿತು. ಮಂಟಪ ಇದ್ದಂಥ ದೇವಸ್ಥಾನ ಇವತ್ತೊಂದು ಬೃಹತ್ ಸುಂದರ ದೇವಸ್ಥಾನವಾಗಿ ದೇವಾಲಯವಾಗಿ ಹೊರಹೊಮ್ಮಿದೆ.
ಓಂ ನಮೋ.